ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನನ್ನ ಕ್ಲಾಸಲ್ಲಿ ನನ್ನ ಸ್ಟೂಡೆಂಟು ಒಂದು ತಿಂಗಳು ಆಗಿಲ್ಲ ಸೇರಿಕೊಂಡು, ಇನ್ನೂ ಟೈಮ್ ಇದೆ. ಅವರು ತುಂಬ ಚೆನ್ನಾಗಿ ಬ್ಲೌಸ್ ಹೊಲ್ದಿದ್ದಾರೆ. ಯಾವ ರೀತಿ ಹೊಲ್ದಿದ್ದಾರೆ ಅಂತೇಳಿ ನಿಮಗೆ ತೋರಿಸ್ಬೇಕು. ಈ ಬ್ಯಾಚಲ್ಲಿ the best ಸ್ಟೂಡೆಂಟ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರನ್ನ ಕರೆದ್ಬಿಟ್ಟು ಅದು ಬ್ಲೌಸ್ ತೋರಿಸ್ತಾ ಅವ್ರ ಜೊತೆ ಮಾತಾಡೋಣವಾ? ಬನ್ನಿ ತೋರಿಸ್ತೀನಿ. ಬಾ ದಿವ್ಯಾ. ಬ್ಲೌಸ್ನೆಲ್ಲ ಎತ್ಕೊಂಡ್ ಬರ್ತಾ ಇದ್ದಾರಪ್ಪ. ಓಕೆ, ವೆರಿ ಗುಡ್ ಕಂದ. ಒಂದು ತಿಂಗಳು ಆಯ್ತು, ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಎಷ್ಟಾಯ್ತದ ಕಂದ? ಒಂದು 20 days, 21 days ಆಗಿದೆ, 21 ದಿನ ಆಗಿದೆ.
ಗುರುವಾರದಿಂದ 21 days.
ಇನ್ನೂ ಟೈಮ್ ಇದೆ. ನಾನು ಹೇಳಿರೋವಷ್ಟು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ನಾನೇ ಎಕ್ಸ್ಟ್ರಾ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಖುಷಿಗೆ. ಯಾಕೆಂದ್ರೆ ನಾನು ಹೇಳಿದೆಲ್ಲ ಚೆನ್ನಾಗಿ ಒಂದು ಪ್ರಪಡ ಅಂತ ಮಾಡ್ಕೊಂಡು ಬಂದಿದ್ದಾರಲ್ವಾ, ಹಾಗಾಗಿ ಈ ಬ್ಯಾಚಲ್ಲಿ the best student.
Thank you.
Okay, ಯಾವ್ಯಾವ ಹೊಲ್ದಿದ್ಯಾ ತೋರಿಸ್ತೀಯಾ? ಯಾವ್ಯಾವ ಏನೇನು? ಫಸ್ಟು ಮಧುಬಾಲ ಡಿಸೈನ್ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ ಅವರು.
ಇದು ಮಧುಬಾಲ.
ಓಕೆ, ಬ್ಯಾಕಲ್ಲಿ ಬ್ರಾಡಾಗಿ ಡೀಪ್ ಇಟ್ಕೊಂಡು ಹೊಲ್ದಿರೋದು. Very good. Next.
Thank you. ಇದು ಪ್ರಿನ್ಸಸ್ ಕಟ್ಟು.
ಓಕೆ, ಹಂಗೆ ತೋರಿಸಿದ್ರೆ ನಮ್ಮವ್ರಿಗೆ ಗೊತ್ತಾಗಲ್ಲ ಮೇಡಮ್, ಚೆನ್ನಾಗಿ ತೋರಿಸಿ ಕಾಣಿಸ್ತಿಲ್ಲ ಅಂತಿದ್ದಾರೆ. ಓಕೆ, ಹಂಗಲ್ಲ ಕಂದ, ಹ್ಯಾಂಗರ್ಗೆ ಹಾಕಿ ತೋರಿಸ್ಬಿಡು.
ಪ್ರಿನ್ಸಸ್ ಕಟ್ ಹಂಗಾರಿ ಹಾಕ್ಲಾ?
Okay, next.
ಇದು ಪ್ರಿನ್ಸಸ್ ಕಟ್ಟು, ಫ್ರಂಟು ಬ್ಯಾಕು. ನನಗೆ ಎಲ್ಲ ಬ್ಲೌಸ್ಗಿಂತ ಈ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಚೆನ್ನಾಗಿ ಕೂರ್ತಿದೆ ಮೈಯಲ್ಲಿ.
ಕೂರ್ತಿದೆ. ಹೇಳ್ಬೇಕು ಅವ್ರಿಗೆ ಇದು ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಅಂತ ಕಲರ್ ವೈಸ್ ಹೇಳ್ಬೇಕು, ಓಕೆನಾ?
ಇದು ನಾರ್ಮಲ್ ಬ್ಲೌಸು, ಕ್ಯಾನ್ವಾಸ್ ಹಾಕಿ ಹೊಲ್ದಿರೋದು, back Front.
ಓಕೆ, ಹೊಲ್ದಿರೋದು part design. Good.
ಇದು boat neck,
Back design,
back design, front design, buff ಹಾಕಿದ್ದೀನಿ.
back boat neck, front normal neck. ಈ ಡಿಸೈನ್ ಹಾಕಿದರೆ ಸೂಪರಾಗಿ ಕಾಣಿಸೋದು. ಎಲ್ಲವೂ ಹಾಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ, ಅದಕ್ಕೆ ಹೀಗೆ ತೋರಿಸ್ತಾ ಇದ್ದಾರೆ. <laughs> ಸೂಪರಾ? ಓಕೆ, ನೆಕ್ಸ್ಟ್ ಇದನ್ನು ತೋರಿಸ್ಬಿಟ್ಟಿದ್ದೀವಿ.
ಇದು ಬೋಟ್ ನೆಕ್ಗೆ ಫಸ್ಟಿಗೆ ಒಂದ್ಸಲಿ ಹಾಕಿದ್ರು ಮ್ಯಾಮು,
<laughs> ಇದರಲ್ಲೊಂದು ತಪ್ಪಿದೆ, ಏನು ಅಂತ ಕಂಡಿಡ್ದು ಹೇಳ್ಬೇಕು. ನನ್ನ ಸ್ಟೂಡೆಂಟ್ಸ್ಗಳು ನೀವೆಲ್ಲ ನೋಡ್ತಾ ಇದ್ದೀರಾ ಅಲ್ವೇನ್ರಪ್ಪ? ಇದರಲ್ಲೊಂದು ತಪ್ಪಿದೆ, ಏನು ತಪ್ಪು ಅಂತೇಳಿ ಕಮೆಂಟ್ಸ್ ಮಾಡಬೇಕು. ಸ್ಟಿಚಿಂಗ್ ವೈಸ್ ಗುಡ್, ಅದನ್ನು ಒಂಚೂರು ಕ್ಲೂ ಕೊಟ್ಟಿರ್ತೀನಿ. ಇದರಲ್ಲೊಂದು ತಪ್ಪಿದೆ, ಏನು ಅಂತ ಹೇಳ್ಬೇಕು.
ಝೂಮ್ ಮಾಡಿ.
ಝೂಮ್ ಹಾಕ್ಕೊಂಡು ನೋಡಿ, ಎರಡು ಸಲ ತೋರಿಸ್ತಾ ಇದ್ದೀನಿ. ಎಲ್ಲ ಇಲ್ಲೇ ಬಂದ್ರಪ್ಪ ತಪ್ಪು ಕಂಡಿಡಿಯೋಕ್ಕೆ, ನೀವು ಯಾರು ಹೇಳ್ಬೇಡಿ. ನೋಡ್ರೋ, ಕರೆಕ್ಟಾಗಿ ನೋಡಿ, ಒಂದು ಕ್ಲೂ ಕೊಟ್ಟಿದ್ದೀನಿ. ಸ್ಟಿಚಿಂಗ್ ವೈಸ್ ಗುಡ್ ಇದೆ ಅಷ್ಟೇ. ಕಮೆಂಟ್ ಮಾಡಬೇಕು ಏನು ತಪ್ಪಿದೆ ಅಂತ. ಹಾಂ, ನೆಕ್ಸ್ಟ್
ಇದು ಪ್ಯಾಚ್ ವರ್ಕು, ಬ್ಯಾಕ್ ಹೀಗಿದೆ, ಫ್ರಂಟ್ ಹೀಗಿದೆ.
ಬ್ಯಾಕ್ ತೋರಿಸು, ತುಂಬ ಚೆನ್ನಾಗಿದೆ ಇದು. ಇದನ್ನು ಹಾಕಿ ತೋರಿಸಿದ್ರೆ ಚೆನ್ನಾಗಿರೋದು, ಬಟ್ ಹಾಕೋಕ್ಕೆ ಟೈಮ್ ಆಗುತ್ತೆ ಅಂತ ಇದು ಮಾಡ್ತಿರೋದು. ಚೆನ್ನಾಗಿದೆ ಅಲ್ವೇನ್ರೋ? ಇಲ್ಲೆಲ್ಲ ಹ್ಞೂ ಅಂತಿದ್ದಾರೆ, ನೀವು? ಓಕೆ, ಪೋಟ್ಲಿ ಡಿಸೈನು,
ಇದು ಪೋಟ್ಲಿ ಡಿಸೈನು,
ಸ್ಲೀವು ಮತ್ತು ಬ್ಯಾಕ್.
ಬ್ಯಾಕ್.
ಈಗ ಅವ್ರಿಗೆ ಕನ್ಫ್ಯೂಸ್, ಯಾವ್ದು ಚೆನ್ನಾಗಿದೆ ಅಂತ ಹೇಳೋಣ ಅಂತ. Okay, V neck,
ಇದು V neck, back V neck, front V neck.
V neck, super, good good good.
ಇದು ಕಾಲರ್ ನೆಕ್ಕು, ಬ್ಯಾಕ್ ಡಿಸೈನ್ ಬಂದಿದೆ.
ಬ್ಯಾಕಲ್ಲಿ ಡಿಸೈನ್. ಯೋಚನೆ ಮಾಡ್ತಾ ಇದ್ದೀರಾ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಅಂತ ಯೋಚನೆ ಮಾಡಿ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ನನಗೆ ಕಳಿಸಿ ಯಾವ್ದು ಚೆನ್ನಾಗಿದೆ ಅಂತ.
ಇದು ಮಧುಬಾಲ, ಬ್ಯಾಕ್ ಬ್ರಾಡ್ ನೆಕ್ ಬಂದಿದೆ.
ಇದು ಒಂದು ಮಧುಬಾಲ ಡಿಸೈನು, ಇದು ಕೂಡ ಮಧುಬಾಲ ಡಿಸೈನ್. ಡಿಫ್ರೆಂಟಾಗಿ ಇದೆಲ್ಲ ಪ್ರಿನ್ಸಸ್ ಇದರಲ್ಲಿ ಪೈಪಿಂಗ್ ಮಾಡಿಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದಕ್ಕಂದ್ರೆ ನೆನ್ನೆ ಕಟ್ ಮಾಡಿ ಇವತ್ತೇ ಫಿನಿಶ್ ಮಾಡಿರೋದ್ರಿಂದ ಫ್ರಂಟಲ್ಲೂ ಕೊಟ್ಟಿದ್ರೆ ಕಲರ್ ಕಾಂಬಿನೇಷನ್ನು ಈ ಕಲರಲ್ಲಿ ಇಲ್ಲಿ ಕೊಟ್ಕೊಂಡು ಇಲ್ಲೂ ಈ ಪೈಪಿಂಗ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದೆಲ್ಲ ಲೆಹೆಂಗಾ ಹೊಲ್ದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ನೆಕ್ಸ್ಟ್ ಹ್ಞೂ ಹ್ಞೂ ಹ್ಞೂ
ಓಕೆ,
ಇದು ಪ್ಯಾಚ್ ವರ್ಕು. ಇದು ತೋರಿಸಿದ್ರಿ ಒಂದ್ಸಲಿ.
ಅವರೇ ಹೇಳ್ತಾರೆ ಕಮೆಂಟಲ್ಲಿ ಏನೇನು ಕಮೆಂಟ್ಸ್ ಬರುತ್ತೆ ಅಂತ ನೋಡು ಹೇಳ್ತೀನಿ. ಓಕೆ, ನೋಡಿದ್ರಾ? ಇನ್ನೊಂದೆರಡಿದೆ ಅಲ್ಲ, ಪಾಸ್ ಮಾಡು.
ಹಾಕೋದು
ಹಾಕಾಕು. ಓಕೆ, ನೆಕ್ಸ್ಟ್ ಇದು V neck,
heavy neck.
I V neck, halter neck. ಇದು ಸೂಪರಾಗಿ ಕಾಣಿಸುತ್ತೆ. ಇನ್ನು ಬಟನ್ಸ್ ಹಾಕೋದು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ವೆರಿ ವೆರಿ ಗುಡ್, ಸೂಪರ್. ಇದು ಹಾಕ್ಕೊಂಡು ಬರಬೇಕಿತ್ತು ನೀನು, ನೆಕ್ಸ್ಟ್ ಟೈಮ್ ಹಾಕೊಂಡ್ಬರ್ತೀಯ.
ನೆಕ್ಸ್ಟ್ ಟೈಮ್ ಹಾಕೊಬರ್ತೀನಿ.
ಗುಡ್. ಇದು ಫಸ್ಟ್ನೇ ಬ್ಲೌಸ್.
ಇದು ಫಸ್ಟ್ ಬ್ಲೌಸ್, ಇದು ಫಸ್ಟ್ ಟೈಮ್ ಹೊಲ್ದಿದ್ದು.
ಓಕೆ, ಪೈಪಿಂಗು ಫಸ್ಟ್ನೇ blouse.
ಪೈಪಿಂಗ್ ಕೊಟ್ಟು.
Super, very very good. ಓಕೆನಾ? ಈ ಸಲ ಖುಷಿಯಾಗಿ ಹೇಳ್ತಾ ಇದ್ದೀನಿ, ಇಷ್ಟು ಜನ ಅಂದರೆ ಹೋದ ತಿಂಗಳು ನನ್ನ ಬ್ಯಾಚಲ್ಲಿ the best ಸ್ಟೂಡೆಂಟ್.
Thank you,
ಹಿಂಗೆ ಹೊಲಿಬೇಕು, ಇದನ್ನ ಮೀರ್ಸೋರು ನೆಕ್ಸ್ಟ್ ಬರಬೇಕು.
thank you.
ಕೇಳಿಸ್ಕೊತಾ ಇದ್ದೀರಾ? ಇದನ್ನ ಮೀರ್ಸೋರು ನೆಕ್ಸ್ಟ್ ಬರಬೇಕು. ಓಕೆ, ಇವಾಗ ನೋಡಿದ್ರಲ್ವಾ, 21 ದಿನ, ಕೇವಲ 21 ದಿನ, ಇನ್ನೂ ಟೈಮ್ ಇದೆ, ಆಗಿಲ್ಲ ನಾಳೆಗೆ.
ಆಗಿಲ್ಲ, ನಾಳೆಯಿಂದ.
ಓಕೆ, 20 ದಿನ ಕಂಪ್ಲೀಟ್ ಆಗಿದೆ, ಇನ್ನೂ ಒಂದು ವೀಕ್ ಟೈಮ್ ಇದೆ ಅವ್ರಿಗೆ. ಇನ್ನೂ ಏನು ಹೇಳ್ಕೊಡೋಣಪ್ಪ, ಇಷ್ಟು ಹೇಳಿದ್ನಲ್ಲ ಅಂತ ನನಗೆ ಖುಷಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ಕೊಡ್ತೀನಿ ಕಂದ ಅಂತ ಹೇಳಿದ್ದೀನಿ, ಅಷ್ಟು ಹೇಳ್ಕೊಡ್ತೀನಿ. ಅದು ಮುಗಿದ್ಮೇಲೆ ಮತ್ತೆ ಅದನ್ನು ತೋರಿಸ್ತಾರೆ. ನಿಜವಾಗ್ಲೂ ಖುಷಿಯಾಗಿದೆ, ನಿಮಗೂ ಖುಷಿಯಾಗಿದೆ ಅನ್ಕೊ. ವೆರಿ ವೆರಿ ಗುಡ್ ದಿವ್ಯಾ ಅಂತ ನೀವುಗಳು ಕಮೆಂಟ್ ಮಾಡಬೇಕು, ಯಾವುದು ಅಂತೇಳಿ ಕಲರ್ ವೈಸು ಕೂಡ ಹೇಳಬೇಕು.
Thank you.
ಓಕೆ, ಏನು ಅನಿಸ್ತಕ್ಕಂತ ನನ್ನ ಕ್ಲಾಸಿಗೆ ಸೇರಿಕೊಂಡು?
ತುಂಬ ಖುಷಿ ಆಯಿತು. ಮತ್ತು ನನ್ನ ಮೆಜರ್ಮೆಂಟ್ ಪ್ರಕಾರ ಹೊಲಿಲಿಕ್ಕೆ ಬರ್ತಿರ್ಲಿಲ್ಲ, ಅದು ಕಲ್ಕೊಂಡಂಗಾಯಿತು.
ಓಕೆ,
ಮತ್ತು ಚೆನ್ನಾಗಿ ಹೇಳ್ಕೊಡ್ತಿದ್ದೀರಾ,
thank you.
ಮನೇಲೇ ಕಲ್ತಂಗೆ ಆಗ್ತಿದೆ.
Okay okay okay. ಅಂದರೆ ನಿನ್ನ ಮನೇಲಿ ಟೈಮ್ ಹೆಂಗೆ ಸೇವ್ ಮಾಡ್ತೀಯ? ತುಂಬ ಜನ ಹೇಳ್ತಾರೆ ಏನಪ್ಪ ಅಂತಂದರೆ, ಈಗ ನಿನಗೂ ಮಕ್ಕಳಿದೆ ಮೇಡಮ್, ಟೈಮ್ ಇಲ್ಲ, ಮಕ್ಕಳು ನೋಡ್ಕೊತಾ ಇದ್ದೀನಿ, ಅದೇ ಕೆಲಸ ಕೆಲಸ ಅದೇ ಕೆಲಸ ಅಂತೀಯ. ನೀನು ಹೆಂಗೆ ಟೈಮ್ ಸೇವ್ ಮಾಡ್ತಿದ್ದೀಯ?
ನಾನು ರೆಸ್ಟೇ ಮಾಡಲ್ಲ ಹೇಳ್ಬೇಕಂದ್ರೆ.
Very good,
ಇಲ್ಲಿಂದ ಹೋಗಿ ನನ್ನ ಮಗಂಗೆ ತಿನ್ನಿಸಿ, ಮಗಳಿಗೆ ತಿನ್ನಿಸಿ, ಮಗಳಿಗೆ ಹೋಮ್ವರ್ಕ್ ಮಾಡಿಸಿ, ಮಗಂಗೆ ಮಲಗಿಸಿ 3:30 ಮೇಲೆ ಹೊಲಿಲಿಕ್ಕೆ ಕೂರೋದು ನಾನು.
ಕೇಳು.
7 ಗಂಟೆವರೆಗೂ ಫಿನಿಶ್ ಮಾಡ್ತೀನಿ.
Very very good, very good.
ಅದರಲ್ಲೂ ಮಧ್ಯ ಮಧ್ಯ ಮಕ್ಳಿಗೆ ಹಾಲು ಕೊಡಬೇಕು, ಅದೆಲ್ಲ ಕೊಟ್ಟು
Homework ಮಾಡಿಸ್ಬೇಕು.
ಓಕೆ, ಈ ಥರ ಕಲಿಬೇಕಾದ್ರೆ ನೋಡಿ, ಇದನ್ನು ನಾನು ಎಷ್ಟು ಕಟಿಂಗ್ ಮಾಡಿಸ್ತೀನಿ, ನೆಕ್ಸ್ಟ್ ದಿನನೇ ಅದು ರೆಡಿ ಇರಬೇಕು. ಹಂಗಿತ್ತು ಅಂದರೆ ನೀವುಗಳು ಅಷ್ಟೇ ಜಾಸ್ತಿ ಕಲಿಬೋದು. ಇಲ್ಲ ಹಂಗೆ ಪೆಂಡಿಂಗ್ ಉಳಿಸ್ಕೊಂಬಂತಂದ್ರೆ ಏನಾಗುತ್ತೆ, ಒಂದು ತಿಂಗಳಾದರೂ ಮೇಡಮ್ ಇನ್ನೊಂದು ವಾರ ಟೈಮ್ ಕೊಡಿ ಅಂತ ನೀವು ಕೇಳೋ ಅವಶ್ಯಕತೆನೇ ಇರಲ್ಲ, ಕೇಳ್ತಾ ಕುತ್ಕೊಂತೀರಲ್ವಾ. ನೋಡಿ ಪಟ್ಪಟ ಅಂತ ಇನ್ನು ನನಗೆ ಖುಷಿಯಾಗಿ ಇನ್ನೂ ಹೇಳ್ಕೊಡ್ಬೇಕು ಅನ್ನಿಸ್ತಿದೆ. ಇನ್ನೊಂದು ವಾರ ಇನ್ನೂ ಡಿಫ್ರೆಂಟಾಗಿ ಹೇಳ್ಕೊಡ್ತೀನಿ.
Thank you.
<laughs> ಇಲ್ಲ, ಖುಷಿ ಆಯಿತು, ನಿಮಗೂ ಖುಷಿಯಾಗಿದೆ ಅನ್ಕೊತೀನಿ. ಇದರಲ್ಲಿ ಯಾವ್ದು ಇಷ್ಟ ಅಂತೇಳಿ ಕಮೆಂಟ್ಸ್ ಮಾಡಿ. ಟೈಮ್ನ ವೇಸ್ಟ್ ಮಾಡಬೇಡಿ. ಮೇಯ್ನು ಇವತ್ತು ಕಟಿಂಗ್ ಮಾಡಿದ್ರೆ ಇವತ್ತು ಫಿನಿಶ್ ಮಾಡಲೇಬೇಕು ಅಂತ ಕುತ್ಕೊಂಡು ಫಿನಿಶ್ ಮಾಡಿದ್ರೆ ನೀವು ಕೂಡ ಮನೇಲಿ ಕುತ್ಕೊಂಡು ಹೊಲಿಬೋದು. ಯಾರಾದರೂ ಕ್ಲಾಸಿಗೆ ಸೇರ್ಕೋಬೇಕು. ಮತ್ತು ನಮ್ಮ ಆನ್ಲೈನ್ ಸ್ಟೂಡೆಂಟು ಹೊಲ್ದಿದಾರಪ್ಪ, ಇಲ್ಲಿ ಬರೀ ಲೈವಲ್ಲಿ ಅಷ್ಟೇ ಅಲ್ಲ, ಆನ್ಲೈನಲ್ಲೂ ಹೊಲ್ದಿದ್ದಾರೆ. ಅದನ್ನ ವೀಡಿಯೋ ಇದರಲ್ಲಿ ನೆಕ್ಸ್ಟ್ ಅವತ್ತು ಮೊನ್ನೆ ವೀಡಿಯೋ ಮಾಡಿದ್ದೆ, ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನೋಡ್ಕೊಳ್ಳಿ. ಓಕೆನಾ? ನೋಡಿ ಅದನ್ನು ಕೂಡ ಚೆನ್ನಾಗಿದೆ ಅಂತ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ <laughs> ಖಂಡಿತ ಚೆನ್ನಾಗಿರುತ್ತೆ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
Like and share.
<laughs> Like ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.